Hi everyone, welcome back to my channel. ನಾನು ಅನನ್ಯ. ನೀವು ಯೂಶುವಲ್ ಆಗಿ ಕೇಳಿರ್ತೀರಾ open pores ಅಥವಾ pores ಅಂತ. ಇವತ್ತಿನ ವಿಡಿಯೋದಲ್ಲಿ ನೋಡುವ what are pores ಅಂತ. ಇಲ್ಲ ನಾನು ಸಮ್ ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಷನ್ ಕೊಡ್ತೇನೆ. Pores ಅಂದರೆ ಏನು ಬೇಸಿಕಲಿ, ಮತ್ತು ಯಾರಿಗೆಲ್ಲ ಈ ಪ್ರಾಬ್ಲಮ್, open pores problem ಇರುತ್ತೆ ಅನ್ನೋದನ್ನ. Pores ಅಂದರೆ ಅದು ಎಲ್ಲರಿಗೂ ಕಾಮನ್ ಆಗಿ ಇರೋ ಅಂಥದ್ದು. ಟೈನಿ ಓಪನಿಂಗ್ಸ್ ಏನಿರ್ತದೆ ನಮ್ಮ ಸ್ಕಿನ್ನಲ್ಲಿ, ಅದು ಮುಖ ಅಂತನಲ್ಲ, ಓವರ್ ಆಲ್ ನಮ್ಮ ಬಾಡಿಯಲ್ಲಿ pores ಇದ್ದೇ ಇರ್ತದೆ. ಅದರ ಥ್ರೂನೇ ಸ್ವೆಟ್ ಆಗ್ಬೋದು, ಆಯಿಲ್ ಆಗ್ಬೋದು, ಅದು ನಮ್ಮ ಬಾಡಿಯಿಂದ ಆಚೆ ಬರ್ತದಲ್ಲ. ಸೊ ಆ ಟೈನಿ ಓಪನಿಂಗ್ನ ನಾವು pores ಅಂತ ಹೇಳ್ತೇವೆ. ಪ್ರತಿಯೊಬ್ಬರಿಗೂ pores ಇದ್ದೇ ಇರ್ತದೆ. ಬಟ್ ಆ pores ಎಷ್ಟು ಪ್ರಾಮಿನೆಂಟ್ ಆಗಿ ಕಾಣಿಸ್ತಾ ಉಂಟು ನಿಮ್ಮ ಸ್ಕಿನ್ನಲ್ಲಿ ಅಂತ ಹೇಳೋದಕ್ಕೆ ನಿಮ್ಮ ಜೆನೆಟಿಕ್ಸ್ ಕಾರಣ ಆಗ್ತದೆ, ಹಾಗೆ ನಿಮ್ಮ ಏಜ್ ಕಾರಣ ಆಗ್ತದೆ, ಮತ್ತೆ ನಿಮ್ಮ ಸ್ಕಿನ್ ಟೈಪ್ ಕಾರಣ ಆಗ್ತದೆ. ಪೋರ್ ಅನ್ನೋದು ಎರಡು ಮೇನ್ ಥಿಂಗ್ ಇಂದ ಆಗಿದೆ. ಒಂದು ನಮ್ಮ ಹೇರ್ ಫಾಲಿಕಲ್, ಇನ್ನೊಂದು ಸೆಬೆಷಿಯಸ್ ಗ್ಲ್ಯಾಂಡ್ಸ್ ಅಂತ. ಹೇರ್ ಫಾಲಿಕಲ್ ಅಂದ್ರೇನು? ಆಬ್ವಿಯಸ್ಲಿ ಕೂದಲೇ. ನಮ್ಮ ಮುಖದಲ್ಲಿರೋ ಚಿಕ್ಕ ಚಿಕ್ಕ ಕೂದಲು ಉಂಟಲ್ಲ, ಅದು ಒಂದು ಪೋರಲ್ಲಿರುವಂಥದ್ದೊಂದು ಥಿಂಗ್ ಹೇಳಿದ್ರೆ. ಇನ್ನೊಂದು ಹೇಳಿದ್ರೆ ಸೆಬೇಷಿಯಸ್ ಗ್ಲ್ಯಾಂಡ್ ಏನಂತ ಹೇಳಿದ್ರೆ ಆಯಿಲ್ ಪ್ರೊಡ್ಯೂಸ್ ಮಾಡುವಂಥ ಒಂದು ಗ್ಲ್ಯಾಂಡ್, ಸೀಬಮ್ ಅಂತ ಹೇಳ್ತೇವೆ. ಸೀಬಮ್ ಅಂದ್ರೆ ನಿಮ್ಗೆ ಗೊತ್ತಾಗ್ಬೋದು. ಇದೆರಡರಿಂದನೂ pores ಆಗಿದೆ. ಸೊ ಕೂದಲು ಇರ್ತದೆ ಮತ್ತೆ ಆ ಎಣ್ಣೆ ಅಂಶನೂ ಇರ್ತದೆ. ನಾನು ಅದಕ್ಕೆ ಹೇಳಿದ್ದು ನಿಮ್ಮ ಸ್ಕಿನ್ ಟೈಪ್ ಮೇಲೇನೂ ಡಿಪೆಂಡ್ ಆಗ್ತದೆ. ಯಾಕಂದ್ರೆ ನಿಮ್ಮದು ಮೋರ್ ಆಯಿಲಿಯರ್ ಸ್ಕಿನ್ ಅಂದ್ರೆ ನಿಮ್ಮ pores ಜಾಸ್ತಿ ವಿಸಿಬಲ್ ಇರ್ತದೆ. ಇನ್ನು pores ಕೆಲಸ ಏನು ಅಂತ ಹೇಳಿದ್ರೆ ನಮ್ಮ ಬಾಡಿ ಟೆಂಪ್ರೇಚರ್ನ ರೆಗ್ಯುಲೇಟ್ ಮಾಡೋದು. ಹೇಗೆ? Sweat through. Sweat ಆಗೋದ್ರಿಂದ ನಮ್ಮ ದೇಹದಲ್ಲಿ ಆಗುವಂಥ ಹೆಚ್ಚು ಕಮ್ಮಿನ ಅದು ರೆಗ್ಯುಲೇಟ್ ಮಾಡ್ತದೆ. ಅಂದರೆ ಟೆಂಪ್ರೇಚರ್ ಹೆಚ್ಚು ಕಮ್ಮಿ ಏನಿರ್ತದಲ್ಲ ಅದನ್ನು ರೆಗ್ಯುಲೇಟ್ ಮಾಡ್ತದೆ. ನಿಮಗೆ ಹೆಚ್ಚು ಅಂದರೆ ಆಯಾಸ ಆದಾಗ ಹೆಚ್ಚು ಸ್ವೆಟ್ ಆಚೆ ಬರ್ತದೆ ನೋಡಿ, ಹಾಗೇನೆ. ಇನ್ನೊಂದು ಹೇಳಿದರೆ ನಮ್ಮ ಸ್ಕಿನ್ನ ಹೈಡ್ರೇಟ್ ಮಾಡೋದು ಹೇಗೆ ಅಂದರೆ, ಅಫ್ಕೋರ್ಸ್ ಅದರಲ್ಲಿ ಆಯಿಲ್ ಗ್ಲ್ಯಾಂಡ್ಸ್ ಏನುಂಟಲ್ಲ, ಆಯಿಲ್ ಪ್ರೊಡ್ಯೂಸ್ ಆಗ್ತದೆ, ನ್ಯಾಚುರಲ್ ಆಯಿಲ್ ಪ್ರೊಡ್ಯೂಸ್ ಆಗ್ತದೆ, ನಮ್ಮ ಸ್ಕಿನ್ ಹೆಲ್ದಿ ಹೈಡ್ರೇಟ್ ಆಗಿ ಕಾಣೋ ಹಾಗೆ ಮಾಡ್ತದೆ. ಇನ್ನೂ ಒಂದು ಇಂಪಾರ್ಟೆಂಟ್ ಏನು ಹೇಳಿದರೆ ಟಾಕ್ಸಿನ್ನ ರಿಮೂವ್ ಮಾಡ್ತದೆ. ಸ್ವೆಟ್ ಥ್ರೂ, ಆಯಿಲ್ ಥ್ರೂ ಏನೇ ನಮ್ಮ ಲೇಯರಲ್ಲಿ, ಸ್ಕಿನ್ ಲೇಯರಲ್ಲಿ ಏನಾದರೂ ವಿಷಕಾರಿ ಅಂಶ ಇದೆ ಅದನ್ನು ಹೊರಗೆ ಹಾಕೋದಕ್ಕೂ ಈ pores ಹೆಲ್ಪ್ ಮಾಡ್ತದೆ. ಇನ್ನು ನಿಮ್ಮ ಪೋರ್ಸ್ನ ಶ್ರಿಂಕ್ ಮಾಡೋದಕ್ಕೆ ಆಗೋದಿಲ್ಲ. ಕೆಲವು ವಿಡಿಯೋಗಳೆಲ್ಲ ನೋಡಿರ್ತೀರ, ಕ್ಲಿಕ್ ಬೈಟ್ ವಿಡಿಯೋ, ಅಂದರೆ ಈ ಪ್ರಾಡಕ್ಟ್ನ ಯೂಸ್ ಮಾಡಿ, ಹೋಮ್ ರೆಮಿಡಿನ ಯೂಸ್ ಮಾಡಿ ಅಥವಾ ಈ ಮದ್ದನ್ನ ಯೂಸ್ ಮಾಡಿ ನಿಮ್ಮ ಪೋರ್ಸ್ನ ಶ್ರಿಂಕ್ ಮಾಡ್ಬೋದು ನೀವು. ಅದೆಲ್ಲ ತುಂಬ ಸುಳ್ಳು. ಯಾಕಂತ ಹೇಳಿದರೆ ನಾವು ಅದನ್ನು ಶ್ರಿಂಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರ ಅಪಿಯರೆನ್ಸ್ ನಾವು ಕಮ್ಮಿ ಮಾಡ್ಬೋದು. ಈಗ ತುಂಬ ಪ್ರಾಮಿನೆಂಟ್ ಆಗಿದ್ರೆ, ತುಂಬ ಎವಿಡೆಂಟ್ ಆಗಿದ್ರೆ ನಾವು ಅದನ್ನು ಕಮ್ಮಿ ಮಾಡ್ಬೋದು. ಕೆಲವು ಆ್ಯಕ್ಟಿವ್ಗಳನ್ನ ನಾವು ಯೂಸ್ ಮಾಡೋದ್ರಿಂದ, ಅಂದರೆ ಮೇನ್ ಆಗಿ BHA ಅಂದರೆ ಬೀಟಾ ಹೈಡ್ರಾಕ್ಸಿ ಆಸಿಡ್ಸ್. ಈ ಆಸಿಡ್ಗಳು ಏನು ಮಾಡ್ತದೆ ಹೇಳಿದ್ರೆ ಒಂದು ಎಕ್ಸ್ಫೋಲಿಯೆಂಟ್ ಆಗಿ ವರ್ಕ್ ಮಾಡ್ತದೆ, ಮತ್ತೆ ಅಪಿಯರೆನ್ಸ್ನ ಇದು ರೆಡ್ಯೂಸ್ ಮಾಡ್ತದೆ. ಮತ್ತೆ ಮೋಸ್ಟ್ ಕಾಮನ್ BHA ಹೇಳಿದರೆ ಸ್ಯಾಲಿಸಿಲಿಕ್ ಆಸಿಡ್. ನೀವು ಕಾಮನ್ ಆಗಿ ಕೇಳಿರ್ತೀರ ಈ ಆಸಿಡ್ ಹೆಸರು. ಇದು ಹೆಚ್ಚಾಗಿ ಯೂಸ್ ಆಗ್ತದೆ ಆಯಿಲಿ ಅಥವಾ ಕಾಂಬಿನೇಷನ್ ಸ್ಕಿನ್ ಅವ್ರಿಗೆ. The main purpose ಅಂದರೆ ಇದು ಸ್ಕಿನ್ನ ಎಕ್ಸ್ಫೋಲಿಯೇಟ್ ಮಾಡಿ pores ಅಪಿಯರೆನ್ಸ್ನ ರೆಡ್ಯೂಸ್ ಮಾಡ್ತದೆ. ನೀವು ನೋಡಿರ್ತೀರಾ, ಯಂಗ್ ಏಜ್ಗಿಂತನೂ ನಮ್ಗೆ ಏಜ್ ಆಗ್ತಾ ಆಗ್ತಾ ಓ ನಮಗೆ pores problem ಬರ್ತಾ ಇದೆ ಅಂತ ಅನ್ನಿಸ್ಬೋದು. ಅದು ನಿಜಾನು. ಯಾಕೆ ಹೇಳಿದ್ರೆ ಏಜ್ ಆಗ್ತಾ ಆಗ್ತಾ ನಮ್ಮ ಸ್ಕಿನ್ ಇಲಾಸ್ಟಿಸಿಟಿ ಕಡಿಮೆ ಆಗ್ತಾ ಹೋಗ್ತದೆ. ನಮ್ಮ ಸ್ಕಿನ್ನಲ್ಲಿ ಕೊಲಾಜಿನ್ ಮತ್ತೆ ಇಲಾಸ್ಟಿನ್ ಏನು ಪ್ರೊಡಕ್ಷನ್ ಉಂಟಲ್ಲ, ಅದು ರೆಡ್ಯೂಸ್ ಆಗ್ತದೆ. ಈ ಎರಡು ಒಂದು ಪ್ರೋಟೀನ್ ಟೈಪ್. ಇದು ನಮ್ಮ ಸ್ಕಿನ್ನ ಸ್ಟ್ರೆಂತ್ ಮತ್ತೆ ಇಲಾಸ್ಟಿಸಿಟಿಗೆ ತುಂಬಾ ಹೆಲ್ಪ್ ಮಾಡುವಂತಹ ಒಂದು ಪ್ರೋಟೀನ್ಗಳಿದೆ ಎರಡು. ಕೊಲಾಜಿನ್ ಏನ್ ಮಾಡ್ತದೆ? ನಮ್ಮ ಸ್ಕಿನ್ಗೆ ಸ್ಟ್ರೆಂತ್ ಮತ್ತೆ ಸಪೋರ್ಟ್ ಕೊಡ್ತದೆ. ಇಲಾಸ್ಟಿನ್ ಏನ್ ಮಾಡ್ತದೆ? ನಮ್ಮ ಸ್ಕಿನ್ನ ಸ್ಟ್ರೆಚ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತದೆ. ಸಿ, ಇದೆರಡರದ್ದು ಪ್ರೊಡಕ್ಷನ್ ರೆಡ್ಯೂಸ್ ಆದ ತಕ್ಷಣನೇ ನಮ್ಮ ಸ್ಕಿನ್ ಆ ಒಂದು ಸ್ಟ್ರೆಂತ್ನ, ಆ ಒಂದು ಟೈಟ್ನೆಸ್ನ ಅದು ಕಳ್ಕೊಳ್ತದೆ. ನೀವು ಕಂಪೇರ್ ಮಾಡಿದ್ರೆ ಯಂಗ್ ಏಜ್ ಅವ್ರಿಗೂ ಅಥವಾ ಏಜ್ ಆದವ್ರಿಗೂ ಅವ್ರ ಸ್ಕಿನ್ ತುಂಬಾ ಹೀಗೆ ಜೋತ್ ಬಿದ್ದಾಗಿರ್ತದಲ್ಲ, ಅದೇ ಇಲಾಸ್ಟಿಸಿಟಿ ಕಡಿಮೆ ಆದ ತಕ್ಷಣ ಸ್ಕಿನ್ ಜೋತ್ ಬೀಳ್ಲಿಕ್ಕೆ ಆ ಟೈಟ್ನೆಸ್ ಕಡಿಮೆ ಆಗ್ತದಲ್ಲ. ಸೊ ಇದರಿಂದನೂ, ಏಜ್ ಆಗೋದ್ರಿಂದಾನು ನಮ್ಮ ಪೋರ್ಸ್ ಜಾಸ್ತಿ ವಿಸಿಬಲ್ ಕಾಣಿಸ್ತದೆ. ಆ್ಯಂಡ್ ಪ್ಲೀಸ್, ಇದೊಂದು ಜೋಕ್, ಪೋರ್ಸ್ ಓಪನ್ ಆಗುತ್ತೆ, ಪೋರ್ಸ್ ಕ್ಲೋಸ್ ಆಗುತ್ತೆ ಅನ್ನೋದು that is totally a myth. ಯಾಕಂದ್ರೆ ಒಂದು ನಮ್ಮ ಪೋರ್ಸಲ್ಲಿ ಏನು ಮಸಲ್ಸ್ ಇಲ್ಲ ಅದು ಓಪನ್ ಆಗ್ಲಿಕ್ಕೆ ಕ್ಲೋಸ್ ಆಗ್ಲಿಕ್ಕೆ ಅಲ್ವಾ? ಪೋರ್ಸ್ ಅನ್ನೋದು ಅದು ಓಪನೇ ಇರ್ತದೆ, ಅದು ಕ್ಲೋಸ್ ಆಗ್ತದೆ, ಓಪನ್ ಆಗ್ತದೆ. ತಣ್ಣೀರ್ ಹಾಕಿದ್ರೆ ಕ್ಲೋಸ್ ಆಗ್ತದೆ, ಬಿಸಿನೀರ್ ಹಾಕಿದ್ರೆ ಓಪನ್ ಆಗ್ತದೆ, ಹಾಗೇನೂ ಇಲ್ಲ. ಬಟ್ ಒಂದು ವಿಷಯ ಏನ್ ಹೇಳಿದ್ರೆ, ವಾರ್ಮ್ ಇರುವಾಗ ನಿಮ್ಮ ಸ್ಕಿನ್ ಪೋರ್ಸ್ ಕ್ಲೀನ್ ಆಗ್ತದೆ ಅಂತ ಹೇಳ್ಬೋದು. ಅಂದ್ರೆ ನಮ್ಮ ಪೋರ್ಸ್ ಅಲ್ಲಿರುವಂತ ಏನ್ ಡರ್ಟ್, ಗ್ರೈಮ್ ಉಂಟು, ಏನು ಧೂಳು ಅಥವಾ ಎಣ್ಣೆ, ಎಕ್ಸ್ಟ್ರಾ ಎಣ್ಣೆ ಅಂಶ, ಇದೆಲ್ಲಾನು ಕ್ಲೀನ್ ಆಗಕ್ಕೆ ಈಸಿ ಆಗ್ತದೆ ಅಂತ ಅಷ್ಟೇ. ಅಂದ್ರೆ ವಾರ್ಮ್ ವಾಟರ್ ಇಂದ ನೀವು ಮುಖ ತೊಳೆದಾಗ, ಉಗುರು ಬಿಸಿ ನೀರಿಂದ ಮುಖ ತೊಳೆದಾಗ. ಪೋರ್ಸ್ ಅಲ್ಲಿ ಏನಾದ್ರೂ ತುಂಬಿಕೊಂಡಾಗ ಅದರ ವಿಸಿಬಿಲಿಟಿ ಜಾಸ್ತಿ ಆಗೇ ಆಗ್ತದೆ. ಅದೇ ನಿಮ್ಮ ಪೋರ್ಸ್ ಕ್ಲೀನ್ ಇದ್ದಾಗ ನ್ಯಾಚುರಲಿ ಅದು ಶ್ರಿಂಕ್ ಆಗಿದ ತರನೇ ಅನ್ನಿಸ್ತದೆ. ಅದಕ್ಕೋಸ್ಕರ ನಿಮ್ಮ ಸ್ಕಿನ್ ನೀವು ಕ್ಲೀನ್ ಆಗಿ ಇಟ್ಕೊಂಡಷ್ಟು ನಿಮ್ಮ ಪೋರ್ಸ್ ವಿಸಿಬಿಲಿಟಿ ತುಂಬಾ ಕಡಿಮೆ ಇರ್ತದೆ, except oily skin. Oily skin ಅವ್ರಿಗೆ ಏನ್ ಹೇಳಿದ್ರೆ, ಅದು ನಿಮ್ಮ ಏಜ್ಗಿಂತ ಮುಂಚೆನೆ ಅದ್ರದ್ದು ಗುಣ ತೋರಿಸ್ತದೆ. ಅದಕ್ಕೋಸ್ಕರ ನೀವು ಆ ಸರ್ಟೆನ್ ಸೀರಮ್ಸ್ ನ ಯೂಸ್ ಮಾಡಿದ್ರೆ ಅದು ತುಂಬಾ ಅದಕ್ಕೆ ಕಡಿಮೆ ಕಾಣಿಸ್ತದೆ ಅಪಿಯರೆನ್ಸ್. ಇದಿಷ್ಟಾಯ್ತು ಪೋರ್ಸ್ ಅಂದ್ರೆ ಏನು, ಯಾವ್ದ್ರಿಂದ ಮಾಡಲ್ಪಟ್ಟಿದೆ, ಮತ್ತೆ ಅದ್ರದ್ದು ಏನ್ ಕೆಲಸಗಳು, ಇದೆಲ್ಲ ಕೆಲವು ಮೇನ್ ಬೇಸಿಕ್ ಥಿಂಗ್ಸ್ ಆಯ್ತಾ. ಈಗ ನೋಡುವ ಪೋರ್ಸ್ ಅಲ್ಲಿ ಪ್ರಾಬ್ಲಮ್ಸ್ಗಳು ಬರ್ಬೋದು ಅಂತ. ಒಂದಂದ್ರೆ ಕ್ಲಾಗ್ಡ್ ಪೋರ್ಸ್. ಇದು ತುಂಬಾ ಜನಕ್ಕೆ ಇರ್ತದೆ. ಅಂದ್ರೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಈ ಪ್ರಾಬ್ಲಮ್ ಬರೋದು ಯಾವಾಗ? ನಮ್ಮ ಪೋರ್ಸ್ ಕ್ಲಾಗ್ ಆದಾಗ. ಕ್ಲಾಗ್ ಅಂದ್ರೇನು? ಮುಚ್ಚಿದಾಗ. ಅದಕ್ಕೆ ಆರಾಮಾಗಿ ಓಡಾಡ್ಲಿಕ್ಕೆ, ಅಂದ್ರೆ ಏನು, ಅದರಲ್ಲಿರುವಂತಹ ಆಯಿಲ್ ಅಥವಾ ಏನ್ ಹೇರ್ ಫಾಲಿಕಲ್ ಏನು ಉಂಟಲ್ಲ, ಅದಕ್ಕೆ ಡಿಸ್ಟರ್ಬ್ ಆದಾಗ ಅದು ಕ್ಲೋಸ್ ಆಗ್ತದಲ್ಲ, ಅದನ್ನ ಕ್ಲಾಗ್ಡ್ ಪೋರ್ ಅಂತ ಹೇಳ್ತೇವೆ ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ. ಇನ್ನು ಈ ಕ್ಲಾಗ್ಡ್ pores problem ಯಾರಿಗೆ ಹೆಚ್ಚಾಗಿ ಆಗ್ತದೆ ಹೇಳಿದ್ರೆ, ಯಂಗ್ ಏಜ್ ಅಲ್ಲಿ ಇರ್ತಾರೆ, ಅಂದ್ರೆ ಟೀನೇಜ್ ಅಲ್ಲಿ ಇರ್ತಾರೆ ನೋಡಿ, ಅವರ ಹಾರ್ಮೋನ್ಸ್ ಆಚೆ ಈಚೆ ಆಗ್ತಾ ಇರ್ತದೆ. ಆಗ ಈ ಪ್ರಾಬ್ಲಮ್ಗಳು ಜಾಸ್ತಿಯಾಗಿ ಕಾಣ್ಬೋದು. ಬಟ್ ಇದೇ ಅದೇ ಏಜ್ ಅಂತಲ್ಲ, ಯಾರಿಗಾದ್ರೂ ಈ ಕ್ಲಾಗ್ ಪೋರ್ಸ್ ಅನ್ನೋದು ಬರ್ಬೋದು. ಇವನ್ ನಿಮ್ಮ ಹೆರಿಡಿಟಿ ಇದ್ರೆ, ನಿಮ್ಮ ಅಪ್ಪ ಅಮ್ಮ ಸ್ಕಿನ್ ಎಲ್ಲ ತುಂಬಾ ಕ್ಲಾಗ್ಡ್, ಈ ತರ ಪಿಂಪಲ್ಸ್, ಆಕ್ನೆ ಅಂತದೆಲ್ಲ ಇದ್ರೆ ನಿಮ್ಮ ಹೆರಿಡಿಟಿಯಿಂದಾನು ಬರ್ಬೋದು. ಇಲ್ಲಾಂದ್ರೆ ನಿಮ್ಮ ಏನು ಡೇ ಟು ಡೇ ರುಟೀನ್ ಉಂಟು ನೋಡಿ, ಅದ್ರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರು ಅಥವಾ ನಿಮ್ಮ ಹಾರ್ಮೋನ್ಸ್ ಎಲ್ಲ ಆಚೆ ಈಚೆ ಆದ್ರೂ ಕ್ಲಾಗ್ಡ್ pores problem ಆಗ್ಬೋದು. ಕ್ಲಾಗ್ಡ್ ಪೋರ್ಸ್ ಇದು ಏನು ಸಿಂಪ್ಟಮ್ಸ್ ಹೇಳಿದ್ರೆ, ಇಲ್ಲಿ ಕೆಲವು ಪಿಕ್ಸ್ ಇನ್ಸರ್ಟ್ ಮಾಡ್ತೇನೆ ನೋಡಿ. ಜಿಟ್, ಸಣ್ಣ ಸಣ್ಣ ಈ ಗುಳ್ಳೆಗಳೇನಿರ್ತದೆ ಅದು, ಅಥವಾ ವೈಟ್ ಹೆಡ್ಸ್ ಅಥವಾ ಬ್ಲ್ಯಾಕ್ ಹೆಡ್ಸ್. ಈ ಪ್ರಾಬ್ಲಮ್ಗಳು ಏನ್ ಮಾಡ್ತದೆ? ಪೋರ್ನ ಇನ್ನೂ ದೊಡ್ಡದಾಗಿ ಅದು ಎಪೇರ್ ಆಗೋ ತರ ಮಾಡ್ತದೆ. ಅನ್ಕೊಳ್ಳಿ ಒಂದು ಪ್ಲಾಸ್ಟಿಕ್ ಬ್ಯಾಗ್ ಅಂತ, ನೀವು ಅದ್ರಲ್ಲಿ ಹಾಕಿದಷ್ಟು ವಸ್ತುಗಳನ್ನ ತುಂಬಿದಷ್ಟು ಅದು ದೊಡ್ಡ ದೊಡ್ಡ ದೊಡ್ಡದಾಗ್ತಾ ಹೋಗ್ತದಲ್ಲ. ಸೇಮ್ ಪೋರ್ಸ್ ಅಲ್ಲಿ ನಾನಿಲ್ಲಿ ಒಂದು ಈಸಿಯಾಗಿ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ ಅರ್ಥ ಆಗ್ಲಿ ಅಂತ. ಈ ಬ್ಲ್ಯಾಕ್ ಹೆಡ್ ಯಾಕೆ ನಮಗೆ ಬ್ಲ್ಯಾಕ್ ಬ್ಲ್ಯಾಕ್ ಹಾಗೆ ಕಾಣಿಸ್ತದೆ ಹೇಳಿದ್ರೆ, ಅಂದ್ರೆ ಯೂಶಲಿ ಅದು ವೈಟ್ ಹೆಡ್ಸೇ ಇರ್ತದೆ. ಯಾವ್ದೆಲ್ಲ ಬ್ಲ್ಯಾಕ್ ಕಾಣ್ತದಲ್ಲ ಅಲ್ಲಿ ಎಲ್ಲ ಅದು ಪೋರ್ ಇದು ಕಂಟೆಂಟ್ಸ್ ಏನುಂಟಲ್ಲ ಅದೆಲ್ಲ ಆಕ್ಸಿಜನ್ ಒಟ್ಟಿಗೆ ರಿಯಾಕ್ಟ್ ಆಗಿ ಅದು ನಮಗೆ ಬ್ಲ್ಯಾಕ್ ಅಂತ, ಅಥವಾ ಅದು ಬ್ಲ್ಯಾಕ್ ಟರ್ನ್ ಆಗ್ತದೆ, ನಮಗೆ ಅದು ಬ್ಲ್ಯಾಕ್ ಅಂತ ಅನ್ನಿಸ್ತದೆ. ಅದಕ್ಕೆ ನಾವು ಬ್ಲ್ಯಾಕ್ ಹೆಡ್ ಅಂತ ಹೇಳ್ತೇವೆ. ನೆಕ್ಸ್ಟ್ ಏನ್ ಹೇಳಿದ್ರೆ ಪಿಂಪಲ್ಸ್. ಇದಂತೂ ಕಾಮನ್ ಅಲ್ಲ, ಆಕ್ನೆ ಪಿಂಪಲ್ ಹೆಚ್ಚಿನವರಿಗೆ ಆಗ್ತಾ ಇರ್ತದೆ. ಇದು ಯಾವಾಗ ಆಗ್ತದೆ? ಒಂದು ಹಾರ್ಮೋನಲ್ ಚೇಂಜಸ್ ಇಂದ. ಮಳೆ. ಇನ್ನೊಂದು ರೀಸನ್ ಪಿಂಪಲ್ಗೆ ಹೇಳಿದ್ರೆ ತುಂಬಾ ಜಾಸ್ತಿ ಡರ್ಟ್, ಆಯಿಲ್, ಅದು ಕ್ಲೀನ್ ಆಗಿ ಇಟ್ಕೊಳ್ಳೋದಿದ್ದಾಗ ನಮ್ಮ ಸ್ಕಿನ್ ಅದು ಫಾರ್ಮ್ ಆಗಿ ಆಗಿ ಅದು ರೆಡ್ಡಿಶ್ ಟೈಪ್ ಆಗ್ತದೆ, ಸ್ವೆಲ್ ಆಗ್ತದೆ, ಇರಿಟೇಷನ್ ಇರ್ತದೆ, ರೆಡ್ನೆಸ್ ಇರ್ತದೆ, ಇದೆಲ್ಲಾನು ಆಗ್ತದೆ. ಇನ್ನು ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಉಂಟಲ್ಲ, ಅದು ಪಿಂಪಲ್ ಇದೆ ಒಂದು ಟೈಪ್ ಅಂತ ಹೇಳ್ಬೋದು. ಅದೇ ಪಿಂಪಲ್ಗೆ ಪಸ್ ತುಂಬ್ತದ್ ನೋಡಿ, ವೈಟ್ ಆಗ್ತದಲ್ಲ ಪಸ್, ಅದಾದಕ್ಕೆ ಪಸ್ಟ್ಯೂಲ್ಸ್ ಅಂತ ಹೇಳ್ತಾರೆ. ಹೀಗೆ ಪಿಂಪಲ್ ಅಂದ್ರೆ ಬರೀ ಪಿಂಪಲ್ ಅಂತಲ್ಲ, ಅದರಲ್ಲಿ ತುಂಬಾ ಡಿಫ್ರೆಂಟ್ ಟೈಪ್ಸ್ ಉಂಟು, ಅದು ಅರ್ಥ ಆಗ್ಬೇಕು. ಇದೆಲ್ಲ ನಮ್ಗೆ ನೋಡುವಾಗ ಅರ್ಥ ಆಗದೆ ನಾವು ಯಾವ್ದಾದ್ರು ಒಳ್ಳೆ ಡರ್ಮಟಾಲಜಿಸ್ಟ್ ನ ಕನ್ಸಲ್ಟ್ ಮಾಡ್ಬೇಕು. ಪಿಂಪಲ್ಸ್ ಗಿಂತ ಸ್ವಲ್ಪ ಎಕ್ಸ್ಟ್ರಾನೇ ಅದು ಹೆವಿ ಇರ್ತದೆ, ದೊಡ್ಡದಿರ್ತದೆ, ತುಂಬಾ ನೋವು ಇರ್ತದೆ, ಆಯ್ತಾ? ಅದಕ್ಕೆ ನಾಡ್ಯೂಲ್ಸ್ ಅಂತ ಹೇಳ್ತಾರೆ. ಈ ನಾಡ್ಯೂಲ್ಸ್ ಅಲ್ಲಿ ಏನಾದ್ರೂ ಪಸ್ ಫಾರ್ಮೇಶನ್ ಆದ್ರೆ ಅದಕ್ಕೆ ಸಿಸ್ಟ್ ಅಂತ ಹೇಳ್ತಾರೆ. ಸಿಸ್ಟಿಕ್ ಆಕ್ನೆ ಎಲ್ಲ ನೀವು ಕೇಳಿರ್ತೀರಲ್ಲ, ಅದು ಆದಾಗ ಏನಾದ್ರೂ ಅದು ಹೋದ್ಮೇಲೆ ನಿಮ್ಮ ಮುಖದಲ್ಲಿ ಆ ಮಾರ್ಕ್ಗಳೇ ಉಳಿದು ಬಿಡ್ತದೆ. ಹಾಗಾಗಿ ತುಂಬಾ ಕೇರ್ಫುಲ್ ಇರ್ಬೇಕು. ಹಾಗೆ ಆಗ್ತದೆ. ನಾವು ಒಳ್ಳೆ ಸ್ಕಿನ್ ಕೇರ್ ರೂಟೀನ್ ಫಾಲೋ ಮಾಡ್ತೇವೆ ಅಂತ ಹೇಳಿದ ತಕ್ಷಣ ನಮ್ಗೆ ಪಿಂಪಲ್ಸೇ ಬರೋದಿಲ್ಲ ಅಂತ ಅಲ್ಲ. ನೀವು ನೋಡಿರ್ತೀರ, ನಾನು ಅದಕ್ಕೆ ಏನು ಮೇಕಪ್ ಅಪ್ಲೈ ಮಾಡ್ಲಿಲ್ಲ, ನನ್ನ ಮುಖದಲ್ಲಿ ಆಲ್ರೆಡಿ ಸ್ಕಾರ್ಗಳು ಉಂಟು, ಇದು ಮಾರ್ಕ್ಸ್, ನನ್ನ ಸ್ಕಿನ್ಗೆ ಅದು ಡ್ಯಾಮೇಜ್ ಮಾಡ್ಲಿಲ್ಲ. ನೀವು ನೋಡಿರ್ತೀರ ಕೆಲವು ಸ್ಕಿನ್ ಹೇಗೆ ಬಂಪ್ಸ್ ಇರ್ತದೆ ಅಥವಾ ಒಂಥರ ಗುಂಡಿ ಬಿದ್ದಾಗೆ ಇರ್ತದೆ. ಇದೆಲ್ಲ ಏನು ಸಿಸ್ಟಿಕ್ ಆಕ್ನೆದು ಆಫ್ಟರ್ ಎಫೆಕ್ಟ್ಸ್. ನೀವು ಯಾವಾಗ ಅದಕ್ಕೆ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಮಾಡುದಿಲ್ಲ ನೋಡಿ, ಆಗ ಅದು ಈ ಅದರ ನಿಶಾನಗಳನ್ನ ಅದು ಬಿಟ್ಟು ಹೋಗ್ತದೆ, ಅದು ಪರ್ಮನೆಂಟ್ ಆಗಿ ಉಳ್ದೇ ಬಿಡ್ತದೆ, ಅದನ್ನ ಏನು ಫಿಲ್ ಅಪ್ ನಾವು ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ನಿಮ್ಮ ಸ್ಕಿನ್ ನ ನೀವು ಕೇರ್ ಮಾಡಬೇಕು. ಸೊ ಸೆಂಟರ್ ಆಫ್ ಅಟ್ರಾಕ್ಷನ್ ಏನು? ನಿಮ್ಮ ಮುಖ. ನಿಮ್ಮ ಮುಖನ ನೀವು ಹೆಲ್ದಿ ಕ್ಲೀನ್ ಆಗಿ ಇಟ್ಕೊಂಡ್ರೆ ಈ ತರ ಯಾವ ಪ್ರಾಬ್ಲಮ್ಗಳು ಹೆಚ್ಚಾಗಿ ಆಗೋದಿಲ್ಲ. ನೀವು ಅದನ್ನ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲೇ ಕ್ಯೂರ್ ಮಾಡ್ಕೊಳ್ಬಹುದು. ಇನ್ನು ಈ ಪ್ರಾಬ್ಲಮ್ಗಳಿಗೆಲ್ಲ ಸೊಲ್ಯೂಷನ್ ಉಂಟಾ ಇಲ್ವಾ ಹೇಳಿದ್ರೆ ಖಂಡಿತ ಇರ್ತದೆ. ಈಗ ಪ್ರಾಬ್ಲಮ್ ಅಂತ ಇದ್ಮೇಲೆ ಅದಕ್ಕೆ ಸೊಲ್ಯೂಷನ್ ಅಂತಾನೂ ಒಂದು ಇದ್ದೇ ಇರ್ತದೆ. ಅದು ಏನ್ ಹೇಳಿದ್ರೆ ಸಿಂಪಲ್, ನೀವು ಏನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀರಲ್ಲ, ಅದು ಸ್ಕಿನ್ ಕೇರ್ ಇರ್ಬೋದು ಅಥವಾ ಮೇಕಪ್ಸ್ ಇರ್ಬೋದು, ಇದರಲ್ಲೆಲ್ಲ ಆದಷ್ಟು ಹುಡುಕಿ ನಾನ್ ಕೊಮೊಡೋಜೆನಿಕ್, ಅಂದ್ರೆ ನಿಮ್ಮ ಪೋರ್ಸ್ನ ಅದು ಕ್ಲಾಗ್ ಮಾಡ್ದಿರೋ ತರ, ಅಂದ್ರೆ ನಾನ್ ಕೊಮೊಡೋಜೆನಿಕ್ ಅಂದ್ರೆ ಅದೇ ಅರ್ಥ, ನಿಮ್ಮ ಪೋರ್ಸ್ನ ಅದು ಬಂದ್ ಮಾಡೋದಿಲ್ಲ ಅಂತ ಪ್ರಾಡಕ್ಟ್ಸ್ ನ ನೀವು ಸರ್ಚ್ ಮಾಡಿ ಅಂತದನ್ನ ನೀವು ಪರ್ಚೇಸ್ ಮಾಡಿ ಯೂಸ್ ಮಾಡಿ, ನಿಮ್ಗೆ ಖಂಡಿತ ಡಿಫ್ರೆನ್ಸ್ ಗೊತ್ತಾಗ್ತದೆ. ಈಗ ನಾನೊಂದು ಪ್ರಾಡಕ್ಟ್ ಸಜೆಸ್ಟ್ ಮಾಡ್ತೇನೆ ಹೇಳಿದ್ರೆ ಅದು ನನ್ನ ಸ್ಕಿನ್ ಟೈಪ್ಗೆ, ನನಗೆ ಅದರಿಂದ ಯಾವುದೇ ಇಫೆಕ್ಟ್ ಬರೋದಿಲ್ಲ. ಬಟ್ ನಿಮ್ ಸ್ಕಿನ್ ಸೇಮ್ ಇರ್ಬೇಕಂತ ಏನೂ ಇಲ್ಲ. ಕಾಂಬಿನೇಷನ್ ಸ್ಕಿನ್ ಆದ್ರೂ ನಿಮ್ದ್ರಲ್ಲಿ ಆಯಿಲಿ ಕಾಂಬಿನೇಷನ್ ಸ್ಕಿನ್ ಇರ್ಬೋದು, ನಾರ್ಮಲ್ ಕಾಂಬಿನೇಷನ್ ಇರ್ಬೋದು, ಹೀಗೆ ಬೇರೆ ಬೇರೆ ಟೈಪ್ಸ್ ಉಂಟು.
ಅಲ್ವಾ? ಹಾಗಿರುವಾಗ ನನ್ನ ಪ್ರಾಡಕ್ಟ್ ನಿಮಗೆ ಸೂಟ್ ಆಗ್ಬೇಕಂತ ಇಲ್ಲ, ನಾನು ಸಜೆಸ್ಟ್ ಮಾಡ್ಬೋದು ಇದು ಒಳ್ಳೇದುಂಟು ಅಂತ. ನಿಮ್ಮ ಸ್ಕಿನ್ಗೆ ಏನು ಪ್ರಾಬ್ಲಮ್ ಉಂಟು, ನಿಮ್ಮ ಸ್ಕಿನ್ಗೆ ಏನು ಇಶ್ಯೂಸ್ ಉಂಟು, ಅದನ್ನ ನೀವು ತಿಳ್ಕೊಂಡು ನೀವು ಅದನ್ನ ಅದಕ್ಕೆ ತಕ್ಕದಾದಂಥ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿದ್ರೆ there will be no problem at all. ಇನ್ನೇನಾದ್ರೂ ನಿಮ್ದು ಕಾಂಬಿನೇಷನ್ ಸ್ಕಿನ್ ಅಥವಾ ಆಯಿಲಿ ಸ್ಕಿನ್ ಅಲ್ಲಿ ಬಂದ್ರೆ ನೀವು ನಿಮ್ಮ ಸ್ಕಿನ್ ಬಗ್ಗೆ ಎಕ್ಸ್ಟ್ರಾ ಕೇರ್ ತಗೊಳ್ಳೇಬೇಕು. ದಿನಕ್ಕೆ 2 ಸತಿ ನೀವು ಫೇಸ್ ವಾಶ್ ಮಾಡಿದ್ರೆ ಮೋರ್ ದನ್ ಇನಫ್. 3 ಸತಿ ಆದ್ರೂ ಓಕೆ, ಅದಕ್ಕಿಂತ ಜಾಸ್ತಿ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ನೀವು ಎಷ್ಟು ಮುಖ ತೊಳಿತೀರಲ್ಲ, ಆಯಿಲಿನೆಸ್ ಜಾಸ್ತಿ ಉಂಟು ಅಂತ, ಅಷ್ಟು ಮುಖ ತೊಳೆದಷ್ಟು ಇನ್ನೂ ಪ್ರೊಡಕ್ಷನ್ ಜಾಸ್ತಿ ಆಗ್ತದೆ. ಇನ್ ಪ್ರಾಡಕ್ಟ್ಸ್ ಎಂತ ಯೂಸ್ ಮಾಡಬೇಕು? ಸೀರಮ್ಸ್ ನಾನು ಹೇಳಿದೆ, ಸ್ಯಾಲಿಸಿಲಿಕ್ ಆಸಿಡ್ ಇರುವಂತ ಸೀರಮ್ ಅಥವಾ ರೆಟಿನಾಲ್, ಅದೆಲ್ಲ ಯೂಸ್ ಮಾಡುವಾಗ ತುಂಬಾ ಕೇರ್ಫುಲ್ ಆಗಿರ್ಬೇಕು. ರೆಟಿನಾಲ್ ಎಲ್ಲ ನೀವು ಯೂಸ್ ಮಾಡ್ತೀರಾ ಹೇಳಿದ್ರೆ ಆದಷ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಯೂಸ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಅದು ತುಂಬಾ ಪ್ರಿಕಾಷನರಿ ಆಗಿ ಯೂಸ್ ಮಾಡ್ಬೇಕು ನೀವು, ಇಲ್ಲಾಂದ್ರೆ ಉಪಯೋಗಕ್ಕಿಂತ ಜಾಸ್ತಿ ಅದು ಏನಾದ್ರೂ ಡಿಸ್ಅಡ್ವಾಂಟೇಜಸ್ ಜಾಸ್ತಿ ಆಗ್ತದೆ. ಯೂಶುವಲ್ ಆಗಿ ನೀವು ಸ್ಯಾಲಿಸಿಲಿಕ್ ಆಸಿಡ್ ಸಿರಮ್ ಇಂದ ಏನೂ ತೊಂದರೆ ಇಲ್ಲ, ಅದನ್ನ ನಾನು ಯೂಸ್ ಮಾಡಿದ್ದೇನೆ, ನನ್ಗದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಈಗ ಈ ಪ್ರಾಬ್ಲಮ್ಗಳನ್ನ ಹೇಗೆ ಪ್ರಿವೆಂಟ್ ಮಾಡ್ಬೋದು ಅನ್ನೋದನ್ನ ನೋಡುವ. ಯಾಕಂದ್ರೆ prevention is better than cure ಅಲ್ವಾ? ಬಂದಿದ್ಮೇಲೆ ನಾವು ಅದಕ್ಕೆ ಬೇಕಾದ್ನೆ ಮಾಡೇ ಮಾಡ್ತೇವೆ. ಬರೋದ್ ಹಾಗೆ ಹೇಗೆ ತಡಿಬೋದು ಹೇಳಿದ್ರೆ, ಒಂದು ಬೇಸಿಕ್, ಒಂದು ಸಿಂಪಲ್ ರುಟೀನ್ಗೆ ಸ್ಟಿಕ್ ಆನ್ ಆಗಿ ಅದೇ ರುಟೀನ್ ಫಾಲೋ ಮಾಡಿ, ಚೇಂಜ್ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಫೇವ್ರೇಟ್ ಇನ್ಫ್ಲುಯೆನ್ಸರ್ ಹೊಸ ಪ್ರಾಡಕ್ಟ್ ನ ನಿಮ್ಗೆ ತೋರಿಸ್ತಿದ್ದಾರೆ ಹೇಳಿದ್ರೆ ಅದು ಒಂದು ಪ್ರಮೋಷನ್ ಇರ್ಬೋದು ಅಥವಾ ಅವರ ಆನೆಸ್ಟ್ ಒಪಿನಿಯನ್ ಇರ್ಬೋದು. ಬಟ್ ನಿಮಗೆ ಯಾವ್ದು ಸೆಟ್ ಆಗಿದೆ, ಸೂಟ್ ಆಗಿದೆ, ಅದನ್ನ ನೀವು ಚೇಂಜ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಚೇಂಜ್ ಮಾಡಿದ್ರು ಪ್ಯಾಚ್ ಟೆಸ್ಟ್ ಮಾಡಿ, ನಿಮ್ಗೆ ಸೆಟ್ ಆದ್ರೆ ಮಾತ್ರ, ಇಲ್ಲಾಂದ್ರೆ ಮತ್ತೆ ನಿಮ್ಮ ಸ್ಕಿನ್ ಏನು ಅದ್ರದ್ದು ಹ್ಯಾಬಿಟ್ ಆಚೆ ಈಚೆ ಆಗ್ತದೆ. ಒಂದಕ್ಕೆ ರೆಜಿಸ್ಟ್ ಆಗಿರ್ತದೆ, ನೀವು ಅದನ್ನ ಮತ್ತೆ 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 ಚೇಂಜ್ ಮಾಡ್ತಾ ಇದ್ರೆ ಸ್ಕಿನ್ಗೂ ತುಂಬಾ ಡಿಸ್ಟರ್ಬ್ ಅಂತ ಅನ್ನಿಸ್ತದೆ. ಸೊ ಒಂದೇ ರೆಗ್ಯುಲರ್ ರುಟೀನ್ ನ ಇಟ್ಕೊಳ್ಳಿ. ಆ ರುಟೀನ್ ಹೇಗಿರ್ಬೇಕು ಹೇಳಿದ್ರೆ ನಿಮ್ಮ ಏಜ್ಗೆ, ನಿಮ್ಮ ಸ್ಕಿನ್ ಕನ್ಸರ್ನ್ಗೆ, ಸ್ಕಿನ್ ಪ್ರಾಬ್ಲಮ್ಗೆ ಅದು ಸೂಟೇಬಲ್ ಇರಬೇಕು. ಯಾವುದೋ ಒಂದು ಖಂಡಿತ ಸೆಟ್ ಆಗೋದಿಲ್ಲ. ನಿಮ್ಗೆ ಏನ್ ಪ್ರಾಬ್ಲಮ್ ಉಂಟು ಆಕ್ಚುಲಿ, ಅದಕ್ಕೆ ಏನ್ ಸೂಟ್ ಆಗ್ತದೆ ಅಂತ ಪ್ರಾಡಕ್ಟ್ಸ್ಗಳನ್ನ ನೀವು ಯೂಸ್ ಮಾಡಿ. ನಿಮ್ಗೆ ಪಿಂಪಲ್ಸ್ಗಳು ಅದು ತುಂಬಾ ಪಸ್ ಇರೋದು, ನೋವು ಇರೋದು, ಇರಿಟೇಷನ್ ಇರುವಂತದ್ದು, ರೆಡ್ನೆಸ್ ಇರುವಂತದ್ದು, ಇಂಥದ್ದೆಲ್ಲ ಆಗ್ತಾ ಇದ್ರೆ ನೀವು ಒಂದು ಡರ್ಮಟಾಲಜಿಸ್ಟ್ ನ ಕನ್ಸಲ್ಟ್ ಮಾಡಿ ಅವರ ಒಪಿನಿಯನ್ ತಕೊಂಡು ನೀವು ಪ್ರಾಡಕ್ಟ್ಸ್ ನ ಯೂಸ್ ಮಾಡಿ, ನಿಮ್ಗೆ ಅದು ಒಳ್ಳೆ ರಿಸಲ್ಟ್ ಕೊಡ್ತದೆ. ದ್ಯಾನ್ ಈ ತರ ವಿಡಿಯೋ ಇಂದ ಒಂದು ಇನ್ಸ್ಪೈರ್ ಆಗಿ ನೀವು ಪ್ರಾಡಕ್ಟ್ ಪರ್ಚೇಸ್ ಮಾಡೋದಕ್ಕೂ ಡಾಕ್ಟರ್ನ ಕನ್ಸಲ್ಟ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಉಂಟು. ಯಾಕಂದ್ರೆ ನಾವ್ಯಾರು ಡಾಕ್ಟರ್ಸ್ ಅಲ್ಲ, ನಾವೇನಿದ್ರು ನಮ್ಮ ಒಪಿನಿಯನ್ಸ್ ಅಥವಾ ನಮ್ಮ ಇನ್ಫಾರ್ಮೇಶನ್ ನ ಶೇರ್ ಮಾಡ್ಬೋದಷ್ಟೇ. ಆ ಫೀಲ್ಡ್ ಅಲ್ಲಿ ನಾವು ಎಕ್ಸ್ಪರ್ಟ್ ಇಲ್ಲ ಅಲ್ವಾ? ಇದಿಷ್ಟಿತ್ತು ಪೋರ್ಸ್ ಬಗ್ಗೆ. ಏನ್ ನಿಮ್ಗೆ ಒಂದು ಐಡಿಯಾ ಬೇಕಿತ್ತು, ಏನ್ ಇನ್ಫಾರ್ಮೇಶನ್ ಬೇಕಿತ್ತು, ಬೇಸಿಕ್ ಟು ಬೇಸಿಕ್ ಇನ್ಫಾರ್ಮೇಶನ್. ಅದರಿಂದಾಗಿ ನಾವು ನಮ್ಮ ಸ್ಕಿನ್ ಬಗ್ಗೆ ತಿಳ್ಕೊಳ್ಬೋದು, ನಮ್ಮ ಸ್ಕಿನ್ ಪ್ರಾಬ್ಲಮ್ ಬಗ್ಗೆ ತಿಳ್ಕೊಳ್ಬೋದು. ನಿಮ್ಗೆ ಇದು ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಅನ್ಕೊಳ್ತೇನೆ. ಈ ವಿಡಿಯೋ ಏನಾದ್ರೂ ಹೆಲ್ಪ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಹಾಗೆ ಯಾರಿಗೆ ಹೆಲ್ಪ್ ಆಗ್ಬೋದು ಅವ್ರಿಗೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Subscription is free. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Bye.